ಶ್ರೀ ಕ್ಷೇತ್ರ ಹೊರನಾಡಿನ ದೇವತೆ ಯಾರು? ಶ್ರೀಮಾತೆ ಭಕುತರಿಗೆ ಹೇಗೆ ಒಲಿವಳಪ್ಪ?
ಹೊರನಾಡ ಸಿರಿದೇವಿ ಅನ್ನಪೂರ್ಣೆ, ಕರುನಾಡ ಐಸಿರಿಯು ಅನ್ನಪೂರ್ಣೆ, ಭಕ್ತರ ನವನಿಧಿಯು ಅನ್ನಪೂರ್ಣೆ, ಅನನ್ಯ ಭಕ್ತಿಗೊಲಿವಳು ಮಾತಾನ್ನಪೂರ್ಣೆ.
ಅನ್ನಪೂರ್ಣೇಶ್ವರಿ ಎಂದರೆ ಯಾರಪ್ಪ? ಆ ಮಾತೆಯ ವಿಷಯವ ವಿವರವಾಗಿ ಹೇಳಪ್ಪ.
ಗಿರಿರಾಜನ ಸುತೆ ಗಿರಿಜೆ ಅನ್ನಪೂರ್ಣೆ, ಸದಾಶಿವನ ಮನೋನ್ಮಣಿ ಅನ್ನಪೂರ್ಣೆ, ಗಣಪತಿ ಷಣ್ಮುಖ ಜನನಿ ಅನ್ನಪೂರ್ಣೆ, ಕಾಮಿತಾರ್ಥದಾಯಿನಿ ಮಾತಾನ್ನಪೂರ್ಣೆ.
ಅನ್ನಪೂರ್ಣೆ ನಿಂತ ತಾಣ ಹೇಗಿದೆಯಪ್ಪ? ಶ್ರೀಮಾತೆ ಇಲ್ಲಿ ನಿಂತ ಕಾರಣವೇನಪ್ಪ?
ತುಂಬಿ ಹರಿವ ಭದ್ರಾ ನದಿ ತೀರದಲ್ಲಿ ನಲಿಯುತ್ತಾ ನಿಂತಳು ಸುರಕಲ್ಪವಲ್ಲಿ, ಭಕ್ತರ ಹರಸುವ ದೀಕ್ಷೆಯಲ್ಲಿ ದಾಕ್ಷಾಯಣಿ ನಿಂತಳು ಶ್ರೀ ಕ್ಷೇತ್ರದಲ್ಲಿ.
ಶ್ರೀಮಾತೆಯು ನೆಲೆ ನಿಂತ ಶ್ರೀ ನಿಲಯವು ಹೇಗೆ ಮೆರೆಯುತ್ತಿದೆ ಎಂದು ನೀ ಹೇಳಪ್ಪ.
ಮಾತೆಗುಡಿಯ ಪ್ರಾಕಾರವು ಬಹುವಿಶಾಲವು, ಆಲಯದಿ ಸ್ವಚ್ಛತೆಗೆ ಬಲುವಾದ್ಯತೆಯು, ಆಲಯವ ಸುತ್ತುವರಿದ ಸರ್ಪಶಿಲ್ಪವು ಕಣ್ಮನಗಳ ಸೆಳೆಯುವ ತಪೋಭೂಮಿಯು.
ಮಾತಾನ್ನ ಪೂರ್ಣೆಯು ಹೇಗಿರುವಳು ಅಪ್ಪ, ಶ್ರೀ ಕ್ಷೇತ್ರದ ಪಾವಿತ್ರವು ಹೇಗಿದೆಯಪ್ಪ?
ಶ್ರೀಮಾತೆಯ ಸೌಂದರ್ಯ ಅವರ್ಣನೀಯ, ಸ್ನಿಗ್ಧ ಸೌಂದರ್ಯ ಮೂರ್ತಿ ಪೂಜನೀಯ. ದೇವಳದ ನಡತೆಗಳು ಮಾನವೀಯ, ಅದಕ್ಕಾಗಿ ಶ್ರೀ ಕ್ಷೇತ್ರವು ಮಾನನೀಯ.
ಮಾತೆಯನ್ನು ನಂಬಿದರೆ ಫಲವೇನಪ್ಪ, ತಾಯ ಕಾರುಣ್ಯ ನೀ ತಿಳಿಸಪ್ಪ.
ಅಮ್ಮನನ್ನು ನಂಬಿ ಕೆಟ್ಟವರಿಲ್ಲ, ಅಮ್ಮನನ್ನು ಕೆರಳಿಸಿ ಬದುಕುಳಿದವರಿಲ್ಲ. ಅಮ್ಮನನ್ನು ನಂಬಿದರೆ ಬಾಳೆಲ್ಲ, ಹರಸಿತಾ ನೀಡುವಳು ಭಾಗ್ಯವನೆಲ್ಲ.
ಮಾತೆ ಸೇವೆಯಿಂದ ದೊರೆವ ಭಾಗ್ಯ ಯಾವುದು, ಭಾಗ್ಯರೂಪಳು ಕೊಡುವ ಫಲಗಳೇನಪ್ಪ?
ಮಾತೆ ಚರಣ ಸೇವೆಯಿಂದ ಸೌಖ್ಯಗಳೆಲ್ಲ, ಮಾತೆ ನಾಮ ಸ್ಮರಣೆಯಿಂದ ಮಾನ್ಯತೆಯೆಲ್ಲ. ಮಾತೆ ನಲಿದು ಒಲಿದರೆ ನಮ್ಮ ಬಾಳೆಲ್ಲ, ಸುಖ ಶಾಂತಿ ಸಮೃದ್ಧಿಯ ಸೌಭಾಗ್ಯವೆಲ್ಲ.
ಮಾತಾನ್ನ ಪೂರ್ಣೆಗೆ ಪ್ರಿಯ ಪೂಜೆ ಯಾವುದು, ಮಾತಾನ್ನ ಪೂರ್ಣೆಯು ಒಲಿವ ಪರಿಯಾವುದು?
ಅರಿಶಿನ ಕುಂಕುಮ ಪ್ರೀತೆ ಅನ್ನಪೂರ್ಣೆ, ವೇದಾಗಮವೆನುತೆ ಸದಾ ಪೂರ್ಣೆ. ಭಕ್ತಿಭಾವ ಸಂಪ್ರೀತೆ ಕರುಣಾಪೂರ್ಣೆ, ಅನ್ನದಾತೆ ಪುಣ್ಯಚರಿತೆ ಮಾತಾನ್ನ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.